ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮೂಡಿಸುವ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ರ ನವೆಂಬರ್ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್, ಜೈ ಭೀಮ್, ಜೈ ಅಂಬೇಡ್ಕರ್, ಜೈ ಸಂವಿಧಾನ, ಜೈ ಸಂವಿಧಾನ. Thank you, ಧನ್ಯವಾದಗಳು.
ಇಲ್ಲಿವರೆಗೆ ಅಲೆಮಾರಿ ಸಮುದಾಯಗಳ ಒಕ್ಕೂಟ ವತಿಯಿಂದ ಎಲ್ಲರಲ್ಲೂ ಕೂಡ ನಾನು ಧನ್ಯವಾದ ಸಲ್ಲಿಸ್ತೇನೆ. ಅಲ್ಲಿ ಬರ್ತಕ್ಕಂಥ ಎಲ್ಲ ಹೋರಾಟಗಾರರು ಅಲ್ಲೇ ಚೇರ್ಗಳಿದ್ದಾವೆ, ಅಲ್ಲೇ ಕೂತ್ಕೊಳ್ಬಿಡಿ. ಅಲ್ಲಿ ಬರ್ತಕ್ಕಂಥ ಹೋರಾಟಗಾರರು ಅಲ್ಲೇ ಚೇರ್ಗಳಿದ್ದಾವೆ, ಅಲ್ಲೇ ಕೂತ್ಕೊಳ್ಬಿಡಿ.
ದಯವಿಟ್ಟು ಇಲ್ಲೆಲ್ಲ ನಿಂತವರೆಲ್ಲ ಹೋಗಿ ಚೇರ್ಗಳೆಲ್ಲ ಕೂರ್ಬೇಕು. ದಯವಿಟ್ಟು ಈ ಕಡೆ ನಿಂತವರೆಲ್ಲ ಕೂರ್ಬೇಕು. ದಯವಿಟ್ಟು ಚೇರ್ಗಳು ಖಾಲಿ ಇದಾವೆ, ಅಲ್ಲಿ ಹಿಂದೆ ಹೋಗ್ರಿ. ದಯವಿಟ್ಟು ಇದು ನಮ್ಮ ಕಾರ್ಯಕ್ರಮ, ದಯವಿಟ್ಟು ಎಲ್ಲರೂ ಹೋಗಿ ಹಿಂದೆ ಹೋಗಿ, ಚೇರ್ಗಳು ಖಾಲಿ ಇದಾವೆ. ದಯವಿಟ್ಟು ಎಲ್ಲರೂ ಹೋಗ್ಬೇಕು, ಹಿಂದೆ ಹೋಗ್ಬೇಕು, ಚೇರ್ಗಳು ಖಾಲಿ ಇದಾವೆ. ವೇದಿಕೆ ಮುಂಭಾಗ ನಿಂದ್ರದ್ ಬಿಟ್ಟು ಅಲ್ಲಿ ಹೋಗಿ ಮುಂದೆ ಹೋಗಿ, ಅಲ್ಲಿ ಚೇರ್ಗಳು ಖಾಲಿ ಇದಾವೆ. ದಯವಿಟ್ಟು ಆಸನಗಳನ್ನ ಖಾಲಿ ಇರಬಾರ್ದು. ದಯವಿಟ್ಟು ಎಲ್ಲರೂ ಹೋಗಿ, ಚೇರ್ಗಳು ಖಾಲಿ ಇದಾವೆ. ದಯವಿಟ್ಟು ಎಲ್ಲರೂ ಹೋಗ್ಬೇಕಾಗಿ ವಿನಂತಿ.
ಆಯೋಜಕರು ಕೂಡ ಒಂದು ಇಬ್ರು ಮೂವರು ಅಷ್ಟೇ ಇರ್ಲಿ ಮೇಲ್ಗಡೆ. ಆಯೋಜಕರು ಎಲ್ಲಾರು ಕೆಳಗ್ ಹೋಗೋಣ್ರಿ, ಕೆಳಗ್ ಬರ್ರಿ ದಯವಿಟ್ಟು ಹೇಳ್ತೀನಿ.
ಈಗ ದಯಮಾಡಿ ದಯಮಾಡಿ ಚೌಹಾಣ್ ಸರ್, ಚೌಹಾಣ್ ಸರ್, ಆಯ್ತು, ದಯಮಾಡಿ ಈಗ ಕಾರ್ಯಕ್ರಮ ಪ್ರಾರಂಭ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಎಲ್ರು ದಯಮಾಡಿ.
ಅಲ್ಲಿ ಆಯೋಜಕರು ಹೇಳಿದ್ರು ತಿಳಿಯಂಗಿಲ್ಲಲ್ಲ, ಕೆಳಗ್ ಬರ್ರಿ.
ಇಲ್ಲಿ ಈಗ ಮಾನ್ಯ ಮಾಧ್ಯಮ ಮಿತ್ರರು ಬಂದಿದ್ದಾರೆ. ಸ್ವಲ್ಪ ಒಂದೇ ಒಂದ್ ಸೆಕೆಂಡ್ ಹಿಂಗ ಪೋಸ್ಟರ್ ಮೇಲೆ ಎತ್ಬಿಡಿ, ಅವ್ರು ಫೋಟೋ ತಗೊಂಡ್ಬಿಡ್ತಾರೆ ಅವರು. ಹಿಂಗೆ ಇಷ್ಟೇ. ಬೇಗ ಬೇಗ ತಗೊಂಡ್ಬಿಡಿ ಸರ್, ಬೇಗ ತಗೊಂಡ್ಬಿಡಿ. ಈಗ ಮುಂದಿನ ಕಾರ್ಯಕ್ರಮವನ್ನ ಅನುವು ಮಾಡೋದಕ್ಕೆ ಎಲ್ಲರೂ ಅವಕಾಶ ಕೊಡ್ಬೇಕು. ಈಗ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರನ್ನ ಸ್ವಾಗತಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನ ಸ್ವಾಗತ ಕೋರ್ಬೇಕಂತೇಳಿ ಮತ್ತೆ ಹಾಗೆ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ನಮ್ಮ ಅಲೆಮಾರಿ ಸಮುದಾಯಗಳ, ನಾನು ಅವತ್ತೇ ಹೇಳಿದ್ದೆ, ನಮ್ಮ ಅಲೆಮಾರಿ ಸಮುದಾಯಗಳಲ್ಲಿ ಒಬ್ಬ ಪ್ರತಿಜ್ಞಾ ಏನು ಒಬ್ಬ ಚಿಂತಕರು, ಲೇಖಕರು ಮತ್ತೆ ಹಾಗೆ ಹೋರಾಟಗಾರರು, ನೌಕರಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಬಾಲಗೋಪಾಲ್ ಸರ್ ಅವರು ಪ್ರಾಸ್ತಾವಿಕವಾಗಿ ಮತ್ತು ಸ್ವಾಗತ ಕೋರ್ಬೇಕಂತೇಳಿ ಅವರಿಗೆ ಅನುವು ಮಾಡಿಕೊಡ್ತಾ ಇದ್ದೇನೆ.
ಶಿಕ್ಷಿಸು, ಸಂಘಟಿಸು, ಹೋರಾಟ ಮಾಡು. ಆ ಶಿಕ್ಷಿಸು, ಸಂಘಟಿಸು, ಹೋರಾಟ ಮಾಡು ಇವತ್ತು ಸಾಂಕೇತಿಕವಾಗಿ ನಿಜ ಜೀವನದ ರೂಪಗೊಂಡಿದೆ ಅಂತ ನನಗೆ ಹೆಮ್ಮೆಯ ವಿಚಾರ ಸ್ನೇಹಿತರೆ. ಮತ್ತೆ ಸ್ನೇಹಿತರೆ, ನೀವೆಲ್ಲ ಕೇಳ್ತೀರ ನ್ಯಾಯ ಬೇಕು ಅಂತ. ಸಂವಿಧಾನ ಪೀಠಿಕೆಯಲ್ಲಿ ನ್ಯಾಯ ಇದೆ. ಏನಿದು ನ್ಯಾಯ? ನ್ಯಾಯ ಅಂದ್ರೆ ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು. ಯಾರಿಗೆ ಅನ್ಯಾಯ ಮಾಡಿದೆ? ಈ ಒಂದು ಅಲೆಮಾರಿಗಳಿಗೆ ಯಾರು ಅನ್ಯಾಯ ಮಾಡಿದೆ? ಇಡೀ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆನೇ ಅನ್ಯಾಯ ಮಾಡಿದೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಭೂಮಿನಲ್ಲಿ, ರಾಜಕೀಯದಲ್ಲಿ, ವಸತಿನಲ್ಲಿ ಎಲ್ಲಾ ರೀತಿಯ ಅಲೆಮಾರಿಗಳಿಗೆ ಅನ್ಯಾಯ ಮಾಡಿದೆ. ಸೊ ಆ ನಿಟ್ಟಿನಲ್ಲಿ ಎಲ್ಲಾ ರೀತಿ ಪ್ರತಿರೋಧ ಬೇಕು. ಯಾರು ಜಾಸ್ತಿ ಪಡೆದಿದಾರೋ ಅವ್ರನ್ನ ಜಾಸ್ತಿ ವಾಪಸ್ ಕೊಡಬೇಕು, ಯಾರು ಜಾಸ್ತಿ ವಂಚಿತರೋ ಅವ್ರು ಜಾಸ್ತಿ ಪಡಿಬೇಕು. ಅದೇ ನ್ಯಾಯದ ಪರಿಕಲ್ಪನೆ. ಸೊ ಇವತ್ತಿನ ದಿನ ಯಾರ್ಯಾರು ನಿಮ್ಮ ಪಕ್ಷಗಳಲ್ಲಿ ಅಲ್ಲೇ ಸದಾಶಿವನಗರ ಡಾಲರ್ಸ್ ಕಾಲೋನಿಯಲ್ಲಿ ಪ್ರಭಾವಿ ತಂದೆ, ಪ್ರಭಾವಿ ತಾತನ ಮಕ್ಕಳು ಮೊಮ್ಮಕ್ಕಳನ್ನೇ ಬೆಳೆಸ್ತಾ ಇದ್ದೀರಾ, ಅವರಿಂದ ಕಿತ್ತು ನಮಗೆ ಒಂದು ಅಲೆಮಾರಿ ಸಮುದಾಯಗಳ, ವಂಚಿತ ಸಮುದಾಯಗಳಿಗೆ ನ್ಯಾಯ ಒದಗಿಸಿ ಅಂತ ಹೇಳಕ್ ಇಷ್ಟಪಡ್ತೀವಿ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನೀವಿವತ್ತು ನದಿನಲ್ಲಿ ಕೊಚ್ಕೊಂಡು ಹೋಗೋ ಮಣ್ಣಾಗಬೇಡಿ, ನದಿಯ ದಿಕ್ಕು ಬದಲಾಯಿಸೋ ಬಂಡೆಗಳಾಗಿ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಅಲೆಮಾರಿ ಸಮುದಾಯಗಳು ಆ ನಿಜವಾದ ಬಂಡೆಗಳಾಗಿ ನಿಂತಿದ್ದೀರಾ. ಆ ಬಂಡೆಗಳು ಶಕ್ತಿ ನಮಗೆ ಬೇಕಾಗತ್ತೆ. ಮತ್ತೆ ಇವತ್ತಿನ ಮುಖ್ಯಮಂತ್ರಿಗಳು ಹೆಂಗ ಅಧಿಕಾರಕ್ಕೆ ಬಂದ್ರು? ಅವ್ರ ಸರ್ಕಾರ ಅಹಿಂದ ಸರ್ಕಾರ ಅಂತ ಹೇಳ್ಕೊಂಡಿದ್ದಾರೆ. ಅಲ್ಪಸಂಖ್ಯಾತ ಹಿಂದುಳಿದ ದಲಿತರಿಗೆ ನಾವು ನ್ಯಾಯ ಒದಗಿಸ್ತೀವಿ ಅಹಿಂದ ಅಂತ. ಅಹಿಂದದಲ್ಲಿ ಆದಿವಾಸಿಗಳು, ಅಲೆಮಾರಿಗಳು ಇಲ್ವಾ ಮುಖ್ಯಮಂತ್ರಿಯವರೇ? ಅಹಿಂದ ಅನ್ನೋದು ಎಲ್ಲ ಒಂದ್ ಕಡೆ ಅಲೆಮಾರಿಗಳ ಕಷ್ಟಗಳ ಬಗ್ಗೆ ನಿಮಗೆ ಕೇಳಿಸಲ್ವಾ? ಯಾರ ಪರವಾಗಿದ್ದೀರಾ ಅಹಿಂದ? ನಿಮ್ಮ ಸ್ವಜಾತಿ ಪರವಾಗಿದ್ದೀರಾ? ನಿಮ್ಮ ಒಂದು ಕುರ್ಚಿ ಉಳಿಸ್ಕೊಳ್ಳೋಕ್ಕೋಸ್ಕರ ಇದ್ದೀರಾ? ಈ ಅಹಿಂದ ನಮಗೆ ಯಾವತ್ತೂ ನ್ಯಾಯ ಒದಗಿಸಿಲ್ಲ. ನಮಗೇನ್ ಬೇಕು ಅಂದ್ರೆ ನಮಗೆ ದಮನಿತ ಅನ್ನೋದು ಬೇಕು. ದಲಿತರು, MBCಗಳು, ನೋಮ್ಯಾಡ್ ಅಂದ್ರೆ ಅಲೆಮಾರಿಗಳು, ಟ್ರೈಬಲ್ ಅಂದ್ರೆ ಆದಿವಾಸಿ, ಮತ್ತೆ ಅಲ್ಪಸಂಖ್ಯಾತ, ಈ ದಮನಿತ ಸಮುದಾಯಗಳಿಗೆ ನಮ್ಗೆ ನ್ಯಾಯ ಬೇಕಾಗುತ್ತೆ ಸ್ನೇಹಿತರೆ. ಮತ್ತೆ ಜ್ಞಾಪಕ ಇಟ್ಕೊಳ್ಳಿ, ನಾವು ನೋಡಿ ಇವತ್ತಿನ ಎಷ್ಟು ಮೀಡಿಯಾ ಕ್ಯಾಮ್ರಾಗಳು ಬಂದಿದೆ, ನೀವೆಲ್ಲ ಎಷ್ಟು ಸಾವಿರಾರು ಜನ ಬಂದಿದ್ದೀರಾ, ರಾಜ್ಯ ಮಟ್ಟದಲ್ಲಿ ಮೂರು ಮೂಲೆಯಿಂದ ಬಂದಿದ್ದೀರಾ. ಬಂದಿರೋದೇ ಒಂದ್ ಮೂರು ಕ್ಯಾಮ್ರಾಗಳು. ನಾವು ನೋಡಿದೀವಿ ಬೇರೆ ಬೇರೆ ಹೋರಾಟಗಳು, ಪ್ರಭಾವಿ ಸಮುದಾಯಗಳು ಮೀಸಲಾತಿಗೋಸ್ಕರ ಹೋರಾಟ ಮಾಡಿದಾಗ ನೋಡಿದೀವಿ. ಆ ಪಂಚಮಶಾಲಿ ಹೋರಾಟಗಳು, ಸ್ವಾರ್ಥದ ಹೋರಾಟಗಳು, ಅವರ ಹೋರಾಟಗಳು ಬಂದಾಗ ಹತ್ತಾರು ಮೀಡಿಯಾಗಳು ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಆಗತ್ತೆ. ಯಾಕೆ ನಮ್ ವಿಚಾರಗಳ ಬಗ್ಗೆ ಮಾಧ್ಯಮದವರ ಕಾಳಜಿ ಇಲ್ವಾ? ನಾವೆಲ್ಲ ನೆಟ್ಟಿಗೆ, ನಾವೆಲ್ಲ ಇವತ್ತಿನ ದಿನ 21ನೇ ಶತಮಾನದಲ್ಲಿ ನಾವೆಲ್ಲ ನಡೆದಾಡುವ ಮಾಧ್ಯಮಗಳೇ. ಸೋಷಿಯಲ್ ಮೀಡಿಯಾನ ಗಟ್ಟಿಯಾಗಿ ಬಳಸಿ, ಸೋಷಿಯಲ್ ಮೀಡಿಯಾ ಮುಖಾಂತರ ನೀವು ನಿಜವಾದ ಸತ್ಯಗಳಿಡಿ ನಾವು ಕರ್ನಾಟಕ ಜನತೆಗೆ ಜಾಗೃತಿ ಮೂಡಿಸ್ತಾ ನಮ್ಮ ಹೋರಾಟನ ಗಟ್ಟಿಗೊಳಿಸ್ತಾ ನಾವು ನ್ಯಾಯ ಒದಗಿಸೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಮುಖ್ಯವಾಗಿ ಈ ಹೋರಾಟ ಇವಾಗ 23 ದಿನದಿಂದ ನೀವೆಲ್ಲ ಗಟ್ಟಿಯಾಗಿ ಮಾಡ್ತಾ ಇದ್ದೀರಾ. ಬಹುಶಃ ದಶಕಗಳ ಕಾಲ ನಡೀತಾ ಇದೆ ಹೋರಾಟ ಇದು. 35 ವರ್ಷದ ಒಳ ಮೀಸಲಾತಿ ಹೋರಾಟ ನಮಗೆ ಗೊತ್ತಿದೆ. ಜ್ಞಾಪಕ ಇಟ್ಕೊಳ್ಳಿ, ನಮ್ಗೆ ಹೋದ್ಸಲಿ ಬಂದಾಗ ಇಲ್ಲೇ ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟ ಬಂದಾಗ ಒಂದೊಂದು ಪಕ್ಷದವರು ಬಂದ್ರು ಅನ್ನೋ ಕಾರಣಕ್ಕೆ ವಿರೋಧ ಬಂತು. ಇವತ್ತು ಅಲೆಮಾರಿಗಳಿಗೆ ಯಾವ ಒಂದು ಪಕ್ಷಗಳನ್ನ ವಿರೋಧ, ಇಡೀ ಸಿಸ್ಟಮ್ಮೇ ವಿರೋಧ. ಅಲೆಮಾರಿಗಳಿಗೆ ಈ ಮನುವಾದಿ ಕಾಂಗ್ರೆಸ್ ಜೆಡಿಎಸ್ ಆಗಿರ್ಬೋದು, ಹಿಂದುತ್ವವಾದಿ ಬಿಜೆಪಿ ಆಗಿರ್ಬೋದು, ಎಡಪಂಥಿ ಕಮ್ಯುನಿಸ್ಟ್ ಆಗಿರ್ಬೋದು, ಯಾರು ನ್ಯಾಯ ಒದಗಿಸಿಲ್ಲ. ಯಾರಾದ್ರೂ ನ್ಯಾಯ ಒದಗಿಸ್ತಾರೆ ಅಂದ್ರೆ ನಮ್ಮ ಸಮಾನತವಾದ ಸತ್ಯ ಪಂಥ ಮಾತ್ರ ಅದನ್ನ ನ್ಯಾಯ ಒದಗಿಸೋ ಸಾಧ್ಯತೆಗಳಿದೆ. ಶಾಶ್ವತವಾದ ಪರಿಹಾರ ಬೇಕು ಅಂದ್ರೆ ಸ್ನೇಹಿತರೆ, ನಾವು ಅಧಿಕಾರಕ್ಕೂ ನಾವು ಒಂದ್ ರೀತಿ ನಾವು ಕುರ್ಚಿ ಅಲ್ಲಾಡ್ಸೋರಾಗ್ಬೇಕು, ನಾವು ಕಾನೂನು ರೂಪಿಸೋರಾಗ್ಬೇಕು, ನಾವು ನೀತಿ ಯೋಜನೆ ರೂಪಿಸೋರಾಗಿರ್ಬೇಕು. ನಾವು ಅಂದ್ರೆ ಯಾರು? ನಾವು ಅಂದ್ರೆ ಬರೀ ಅಲೆಮಾರಿಗಳಲ್ಲ, ಬರೀ ಎಸ್ಸಿಗಳಲ್ಲ, SC ST OBC ಮೈನಾರಿಟಿಗಳಲ್ಲ. ನಾವು ಅಂದ್ರೆ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಮತ್ತೆ ಸಂವಿಧಾನ ಪೀಠಿಕೆ ಅಳವಡಿಸ್ಕೊಂಡಿರೋ ಮನುಷ್ಯರು. ನಾವು ಅಧಿಕಾರ ಹಿಡಿಬೇಕು. ಅವಾಗಲೇ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ನಮಗಾಗಿರೋ ಅನ್ಯಾಯಗಳು ಆಗಿದ್ರೆ ನಾವು ನೋಡ್ಕೋಬಹುದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಕೊನೆಯದಾಗಿ ಒಂದ್ ಹೇಳ್ತೀನಿ, ನಿಜವಾದ ಧೈರ್ಯ ಅನ್ನೋದು ಇವತ್ತು ಕಾಣ್ತಾ ಇದೆ. ಏನಿದು ಧೈರ್ಯ, ಏನಿದು ಎದೆಗಾರಿಕೆ? ನಾವು ಧೈರ್ಯ ಅನ್ನೋದು ನಾವು ಎಷ್ಟು ಜಿಮ್ಮಿಗೆ ವೇಟ್ ಎತ್ತದ ಧೈರ್ಯ ಬರಲ್ಲ, ನಮ್ಮ ಆಹಾರ ಪದ್ಧತಿಯಿಂದ ಧೈರ್ಯ ಬರಲ್ಲ, ಎಷ್ಟು ಗಟ್ಟಿಯ ಘೋಷಣೆ ಕೂಗ್ತೀವಿ ಧೈರ್ಯ ಬರಲ್ಲ. ಅನ್ಯಾಯದ ವಿರುದ್ಧ ಸತ್ಯ ನುಡಿಯೋದೇ ನಿಜವಾದ ಧೈರ್ಯ. ಆ ಧೈರ್ಯ ಇಲ್ಲಿ ಎದ್ದು ಕಾಣ್ತಾ ಇದೆ. ನಿಮ್ ಜೊತೆ ಅಲೆಮಾರಿಗಳ ಜೊತೆ ಎಂದೆಂದಿಗೂ ಇರ್ತೀವಿ. ನಿಮ್ ನ್ಯಾಯಬದ್ಧ ಹೋರಾಟ, ಐತಿಹಾಸಿಕ ಹೋರಾಟಗಳು ಜಯವಾಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್. ಒಂದು ಉತ್ತಮ ಹೋರಾಟ ಅಂದ್ರೆ ಎಷ್ಟು ಜನ ಸೇರ್ತಾರ ಅನ್ನೋದು ಮಾತ್ರ ಅಲ್ಲ, ಎಷ್ಟು ಮೀಡಿಯಾದಲ್ಲಿ ಹೆಡ್ಲೈನ್ ಬರುತ್ತಂತ ಮಾತ್ರ ಅಲ್ಲ, ಎಷ್ಟು ಗಟ್ಟಿಯಾಗಿ ಘೋಷಣೆ ಕೂಗ್ತೀನಿ ಅಂತ ಮಾತ್ರ ಅಲ್ಲ. ಒಂದು ಉತ್ತಮ ಹೋರಾಟ ಅಂದ್ರೆ ಎಷ್ಟು ನ್ಯಾಯಬದ್ಧವಾದ ಬೇಡಿಕೆ ಇರುತ್ತೆ. ಆ ನ್ಯಾಯಬದ್ಧವಾದ ಬೇಡಿಕೆ ಇವತ್ತಿನ ದಿನ ಇದೆ. ಮುಖ್ಯಮಂತ್ರಿ ಅವರೇ ಕೇಳಿಸ್ಕೊಳ್ಳಿ, 1% ಒಳ ಮೀಸಲಾತಿನಲ್ಲಿ ನಮ್ಮ ಅಲೆಮಾರಿ ಸಮುದಾಯಗಳು 49ರಿಂದ 59 ಸಮುದಾಯಗಳಿಗೆ ನ್ಯಾಯಬದ್ಧವಾದ ಬೇಡಿಕೆ. ಆ ಉದ್ದೇಶದಿಂದ ಈ ಹೋರಾಟ ಆಗ್ತಿದೆ ಅನ್ನೋ ಕಾರಣಕ್ಕೆ ಇದು ಒಂದು ಐತಿಹಾಸಿಕ ಹೋರಾಟ. ಈ ಐತಿಹಾಸಿಕ ಹೋರಾಟ ಜೊತೆ ನಾನು ಯಾವಾಗಲೂ ಎಂದೆಂದಿಗೂ ನಿಮ್ ಜೊತೆ ಮುಂದೆ ನಮ್ ಜೊತೆ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾನು ಕೂಡ, ನಾವು ನಮ್ಮ ತಂಡದವರು ನಾಗಣ್ಣ, ಶ್ರೀನಿವಾಸ್ ನಾವೆಲ್ಲರೂ ಕೂಡ 8-10 ವರ್ಷಗಳಿಂದ ಅಲೆಮಾರಿಗಳ ಪರವಾಗಿ ಕರ್ನಾಟಕದಾದ್ಯಂತ ಕೆಲಸ ಮಾಡ್ಕೊಂಡ್ ಬರ್ತಾ ಇದೀವಿ. ಎಲ್ಲ ಒಂದು ಗುಡಿಸಲು ಮುಕ್ತ ಕರ್ನಾಟಕ ಮಾಡಬೇಕು ಅನ್ನೋ ನಮ್ಮ ಉದ್ದೇಶ. ಆದ್ರೆ ಈ ಆಳುವ ಸರ್ಕಾರಗಳಿಗೆ ನೀವೆಲ್ಲ ಅನ್ಟಚಬಲ್ಸ್ ಆಗಿಲ್ದೇ ಇದ್ರು ನೀವೆಲ್ಲ ಅನ್ಸಿಯಬಲ್ಗಳು. ಅನ್ಸಿಯಬಲ್ ಅಂದ್ರೆ ನೀವಿದ್ರೂ ಕೂಡ ಕಾಣಲ್ಲ, ನೀವು ಜಾಣ ಕುರುಡು ಈ ಸರ್ಕಾರಗಳು. ಮುಖ್ಯಮಂತ್ರಿಯವರೇ, ಶತಮಾನಗಳಿಂದ ಕಲೆನ ಉಳಿಸಿ ಬೆಳೆಸಿರೋರು ನಮ್ಮ ಅಲೆಮಾರಿ ಸಮುದಾಯಗಳು. ಆದ್ರೆ ನಿಜವಾಗ್ಲೂ ನಾಟಕ ಆಡ್ತಿರೋ ನೀವು ಇವತ್ತಿನ ದಿನ ನೀವು ನಾಟಕ ಮಾಡ್ತಾ ಇದ್ದೀರಾ. ಬಹುಶಃ ನಿಮಗೆ ಇವತ್ತಿನ ದಿನ ಮಲಗಿರೋನ ಎಬ್ಬರಿಸ್ಬೋದು, ಆದ್ರೆ ನಿದ್ದೆ ಮಾಡ್ತಿರೋ ನಾಟಕನ ಎಬ್ಬರ್ಸಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಮುಖ್ಯಮಂತ್ರಿ ಅವರೇ ಇವತ್ತು ಅದನ್ನ ನಮ್ಮ ತೋರಿಸ್ಕೊಡ್ತಾರೆ. ಸೊ ನಮ್ಮ ಖಂಡಿತವಾದ ನಮ್ಮ ಒಂದು ಕನಸು ಏನಿತ್ತು ಅಂದ್ರೆ, ಈ ಅಲೆಮಾರಿ ಸಮುದಾಯ ಗಟ್ಟಿಯಾಗಿ ಸಂಘಟನೆ ಆಗ್ತಾರೆ, ಅಲೆಮಾರಿಗಳಿಂದ ಒಂದು ದೊಡ್ಡ ಮಟ್ಟದ ಪರಿವರ್ತನೆ ಆಗತ್ತೆ. ಈ ರಾಜ್ಯ ಸರ್ಕಾರದ ದಬ್ಬಾಳಿಕೆಯ ನೀತಿಗಳಿಂದ ಇವತ್ತು ಗಟ್ಟಿಯಾಗಿ ಸಂಘಟನೆ ಆಗೋ ಸಾಧ್ಯತೆಗಳಿದೆ.
ಭಾರತ್ माता की जय! बोलो भारत माता की जय! We want justice! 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 ಅತಿಥಿ ಉಪನ್ಯಾಸಕರು ನೇಮಕ ಮಾಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಶಿಕ್ಷಣ ಕೊಡದೆ ವಂಚಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪದವಿ ಶಿಕ್ಷಣ ಕೊಡದೆ ವಂಚಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿಗಳಿಗೆ ಶಿಕ್ಷಣವಿಲ್ಲ. ವಿದ್ಯಾರ್ಥಿಗಳಿಗೆ.
ಅಂತ ಎಲ್ಲ ರಾಜ್ಯಗಳಿಗೂ ಅಧಿಕಾರವು ಕೊಟ್ಟಿದೆ. ಅದೇ ರೀತಿ ಹೇಗೆ ಮಾಡಬೇಕು ಅಂತಲೂ ಹೇಳಿದೆ. ಹೇಗೆ ಹೇಳಿದೆ? ಸಮಾನ ಬಡವರು, ಬಡತನದಲ್ಲಿ ಬ್ಯಾಕ್ವರ್ಡ್ನೆಸ್ ಅಲ್ಲಿ ಸಮಾನವಾಗಿರುವಂತವ್ರನ್ನೆಲ್ಲ ಒಂದ್ ಕಡೆ ಇಡಿ ಅಂತ ಸ್ಪಷ್ಟವಾಗಿ ಹೇಳಿದೆ. ಈಗ ನಮ್ಮಲ್ಲಿರುವಂತಹ ಬಹುತೇಕ ನಮ್ಮ ಸಮುದಾಯಗಳಲ್ಲಿ ವಿದ್ಯಾವಂತರ ಪಾಲು 1% ವಿದ್ಯಾವಂತರನ್ನ ಕೊಡದೇ ಇರುವಂತಹ ಸಮುದಾಯಗಳು ಇಷ್ಟು ವರ್ಷ ಆದ್ಮೇಲೇನು. ಅಥವಾ ಬಹಳ ಮುಖ್ಯವಾಗಿ ಪಾಲಿಸಿ ಮೇಕಿಂಗ್ ಅಂತ ಏನ್ ಹೇಳ್ತೀವಿ, ಶಾಸನಗಳನ್ನು ರೂಪಿಸುವಂತದ್ದು ಎಲ್ಲಿ? ಪಾರ್ಲಿಮೆಂಟ್ ಅಲ್ಲಿ ಮತ್ತು ವಿಧಾನಸಭೆಯಲ್ಲಿ ಏನು ನಮ್ಮ ಸಮುದಾಯಗಳನ್ನು ಕುರಿತು ಆಕ್ಟ್ಸ್ ಅಂದ್ರೆ ಶಾಸನಗಳನ್ನು ರೂಪಿಸ್ತಾರೆ. ನಾವ್ಯಾರು ಅಲ್ಲಿ ಹೋಗದೆ ಇದ್ದಿದ್ದಕ್ಕೆ ನಮ್ಮನ್ನ ಇಲ್ಲಿವರೆಗೂ ನಮ್ಮನ್ನು ಕುರಿತು ಅಲ್ಲಿ ಯಾರು ನಮ್ಮನ್ನು ಕುರಿತು ಶಾಸನಗಳನ್ನು ರೂಪಿಸಿಲ್ಲ. ಈ ಸಮುದಾಯಗಳಿಗೆ ಈ ತರ ಆಗ್ಬೇಕಂತ ಹೇಳಲಿಲ್ಲ. ಆ ತರ ಸ್ಪೋಕ್ಸ್ ಪರ್ಸನ್ ಪ್ರತಿನಿಧಿಯಾಗಿ ಅಲ್ಲಿ ಇಲ್ಲದೆ ಇರೋದ್ರಿಂದ ಒಂದು ದೊಡ್ಡ ಗೈರು ಹಾಜರಿ, ನಮ್ಮ ಸಮುದಾಯಗಳ ದೊಡ್ಡ ಗೈರು ಹಾಜರಿ ಕಾಣ್ತಾ ಇದೆ. ನಾವೆಲ್ಲರೂ ಆಬ್ಸೆಂಟ್ ಆಗಿದ್ದೀವಿ. ಎಲ್ಲ ಆಬ್ಸೆಂಟ್ ಆಗಿದ್ದೀವಿ? ನಾವು ಸಮಾಜದಲ್ಲೂ ಆಬ್ಸೆಂಟ್ ಆಗಿದ್ದೀವಿ ಮತ್ತು ಎಲ್ಲಿ ಶಾಸನಗಳನ್ನು ಮಾಡ್ತಾರೆ, ನಮ್ಮನ್ನು ಕುರಿತು ಪಾಲಿಸಿಗಳನ್ನು ಮಾಡ್ತಾರೆ, ಅಲ್ಲಿ ನಾವು ಆಬ್ಸೆಂಟ್ ಆಗಿದ್ದೀವಿ. ಈ ಕಾರಣಕ್ಕೆ ನಾವು 35 ವರ್ಷದಲ್ಲಿ ನಾವು ಅತ್ಯಂತ ಹಿಂದುಳಿದಿದ್ದೇವೆ, ಈಗಲೂ ಹಾಗೆ ಇದ್ದೇವೆ. ಗೊತ್ತಿಲ್ಲ, ಮುಂದೆ ನಾವು ನೋಡ್ತಾ ಇದ್ದೇವೆ.
ఎట్టుందరు మాట.